ಕಾಪಾಡು ಶ್ರೀ ಸತ್ಯನಾರಾಯಣ. ನಮಸ್ಕಾರ ಎಲ್ಲರಿಗೂ. ಸತ್ಯನಾರಾಯಣ ನಮ್ಮಿಂದ ಹೇಗೆ ಪೂಜೆ ಮಾಡಿಸ್ಕೊಂಡ ಅಂತ ಹೇಳಲೇಬೇಕು. ಯಾಕೆ ಅಂದರೆ ಇದು ಒಂದು ಮಹಿಮೆನೇ ನಿಜ. ನಾನು ಮದುವೆಗೆ ಮುಂಚೆ ಸತ್ಯನಾರಾಯಣ ಪೂಜೆ ಮಾಡೋದೆಲ್ಲಿ ನೋಡಿದ್ದಿಲ್ಲ. ಯಾಕೆಂದರೆ ನಮ್ಮ ನಾವು ಲಿಂಗಾಯತಲ್ಲ, ನಾವು ಸತ್ಯನಾರಾಯಣ ಪೂಜೆ ನಮ್ಮಲ್ಲಿ ಮಾಡೋದೇ ಇಲ್ಲ. ನಮ್ಮೂರಲ್ಲಿ ಯಾರು ಮಾಡ್ತಾರಂದರೆ ಬ್ರಾಹ್ಮಿನ್ಸು, ಸೆಟ್ಟೀಸು. ನಮ್ಮ ಜನ ಸತ್ಯನಾರಾಯಣ ನಾರಾಯಣನ ಪೂಜೆ ಮಾಡೋದಿಲ್ಲ ಅಂತ ನಾನು ಅಂದ್ಕೊಂಡಿದ್ದೆ. ಆಮೇಲೆ ಮದುವೆಯಾಗಿ ಬಂದಿಂದನೇ ಗೊತ್ತಾಗಿದ್ದು ನನಗೆ, ನಾವು ನಮ್ಮ ಜನನೂ ಸತ್ಯನಾರಾಯಣ ನಾರಾಯಣನ ಪೂಜೆ ಮಾಡ್ತಾರೆ ಅಂತ. ಅದು ಹೇಗೆ ಅಂದರೆ, ಒಬ್ಬರು ನಮ್ಮ ಫ್ರೆಂಡು ಪೂಜೆಗೆ ಕರೆದಿದ್ರು, ಅವಾಗ ಹೋಗಿದ್ವಿ. ಬಟ್ ಅವರು ಸತ್ಯನಾರಾಯಣ ಪೂಜೆ ಭಾಳ ಚೆನ್ನಾಗೇ ಮಾಡ್ತಾರೆ. ಒಂದು ವರ್ಷಕ್ಕೊಂದು ಸರಿ ಜನವರಿಯಲ್ಲಿ ಪೂಜೆ ಇಟ್ಕೊತಾರೆ. ಆಗ ಅವಳು ಹೇಳಿದ್ಲು ನನಗೆ, ಸತ್ಯನಾರಾಯಣ ಪೂಜೆ ಮಾಡಿದರೆ ನಾವು ಏನಾದರೂ ಸಂಕಲ್ಪ ಮಾಡಿಕೊಂಡ್ರೆ ಅದು ಹಾಗೇ ಆಗುತ್ತೆ ಅಂತ ಹೇಳಿದ್ಲು. ಆಗ ನಾನು ಅವ್ರ ಮನೆಯಲ್ಲೇ ಸಂಕಲ್ಪ ಮಾಡಿಕೊಂಡೆ, ನಾನು ಸತ್ಯನಾರಾಯಣ ಪೂಜೆ ಮಾಡಿಸ್ತೀನಿ ಅಂತ ಅಂದ್ಕೊಂಡು ಬಂದೆ. ಆಮೇಲೆ ಬಂದು ನಮ್ಮ ಮನೆಯವ್ರಿಗೆ ಹೇಳಿದೆ. ಅವ್ರು ಏನಂದ್ರಂತೆ, ಸತ್ಯನಾರಾಯಣ ಪೂಜೆ ಮಾಡಿಸ್ ಮಾಡಿಸೋಣ್ರಿ ಮನ್ಯಾಗ ಅಂದೆ. ಆದರೆ ನಮ್ಮ ಮನೆಯವ್ರು ಏನು ಹೇಳಿದ್ರು, ಸತ್ಯನಾರಾಯಣ ಪೂಜೆ ಮಾಡಿಸೋದಂದರೆ ಅದೆಲ್ಲ ಭಾಳ ಅಷ್ಟು ಸುಲಭ ಅಲ್ಲ, ಭಾಳ ಮಡಿ ಮೈಲಿಗೆ ಎಲ್ಲ ಇರುತ್ತೆ. ಬಟ್ ನಮ್ಮ ನಮ್ಮ ಮನೇಲಿ ಯಾವತ್ತೂ ಮಾಡಿಲ್ಲ, ಮತ್ತು ಒಂದು ವರ್ಷ ಮಾಡಿ ಇನ್ನೊಂದು ವರ್ಷ ಮಾಡಿಲ್ಲ ಅಂದರೆ ಭಾಳನೇ ತೊಂದರೆ ಆಗುತ್ತಂತೆ, ಬೇಡ ಅಂತ ಹೇಳಿಬಿಟ್ರು. ಅಯ್ಯೋ ದೇವರೇ, ನಾನು ಸಂಕಲ್ಪ ಮಾಡ್ಕೊಂಡ್ಬಿಟ್ಟಿದ್ನಲ್ಲ, ಹೆಂಗಪ್ಪ ಹಿಂಗಾದರೆ ಅಂತ ನಾನು ಯೋಚನೆ ಮಾಡ್ತಾಯಿದ್ದೆ. ಆಮೇಲೆ ಒಂದು ಹತ್ತು ವರ್ಷನೇ ಆಗ್ಬಿಡ್ತು ಹಿಂಗೆ ಸತ್ಯನಾರಾಯಣ ಪೂಜೆ ಮಾಡಬೇಕು ಮಾಡ್ಬೇಕು ಮಾಡಬೇಕಂತ. ಆಮೇಲೆ ಒನ್ ಟೈಮ್ ಅಧಿಕ ಮಾಸ ಬಂದಿತ್ತು, ಒಂದು ತ್ರೀ ಇಯರ್ಸ್ ಬ್ಯಾಕು. ಅವಾಗ ಅಧಿಕ ಮಾಸದಾಗ ಕೂಡ ಸತ್ಯನಾರಾಯಣ ಪೂಜೆ ಸಾಮೂಹಿಕವಾಗಿ ಮಾಡಿಸ್ತಾರೆ ನಮ್ಮೂರಲ್ಲಿ. ಇಲ್ಲಿ ಬಾಲಾಂಜನೇಯ ಗುಡಿ ಅಂತಿದೆ, ಅಲ್ಲಿ ಸಾಮೂಹಿಕವಾಗಿ ಅಂದರೆ ಒಂದು ನಲ್ವತ್ತೈವತ್ತು ಜನನ ಒಂದೇ ಸರಿ ಕೂಡಿಸಿ ಮಾಡಿಸ್ತಾರೆ. ಆಗ ನಾವು ಮಾಡಿಸೋಣ ಅಂತ ಅಂದ್ಕೊಂಡೆ. ಆವಾಗ ನಮ್ಮ ಮನೆಯವ್ರು ಒಪ್ಪಿದ್ರು, ಗುಡಿಯಲ್ಲೆಲ್ಲ ಮಾಡೋಣ ಅಂತ. ಬಟ್ ಮಾಡಿಸಿದ್ವಿ, ಅಲ್ಲಿನೂ ಚೆನ್ನಾಗೇ ಆಯಿತು ಸತ್ಯನಾರಾಯಣ ಪೂಜೆ. ಬಟ್ ನನಗೇನೋ ಸಮಾಧಾನ ಅನ್ನಿಸ್ಲಿಲ್ಲ, ಯಾಕಂದರೆ ಸಾಮೂಹಿಕವಾಗಿ ಅಂದರೆ ಅಷ್ಟೊಂದು ಚೆನ್ನಾಗಿ ಮಾಡಿಸಲ್ಲ, ಮಾಡಿಸಿದ್ರು ಬಟ್ ಆದರೂ ಅಷ್ಟೊಂದೇನು ಚೆನ್ನಾಗಿ ಮಾಡಿಸ್ಲಿಲ್ಲ. ನಾನು ನಮ್ಮ ಮನೆಯವ್ರು ಇಬ್ಬರೇ ಕೂತ್ಕೊಂಡು ಮಾಡಿಸ್ಬೇಕು, ಮಾಡ್ಬೇಕು ಪೂಜೆ ಅನ್ನೋದು ನನ್ನ ಮನಸ್ಸಲ್ಲಿ ಫುಲ್ ಗಟ್ಟಿಯಾಗಿ ನೆಲೆ ಊರ್ಬಿಟ್ಟಿತ್ತು, ಸತ್ಯನಾರಾಯಣ ಪೂಜೆ ಮಾಡೋದು ಅಂತ. ಆಮೇಲೆ ಅಲ್ಲಿ ಒಂದು ಟ್ರಸ್ಟ್ ಇದೆ ನಮ್ಮದು, ಸಾಯಿಬಾಬಾ ಸೇವಾ ಟ್ರಸ್ಟ್ ಅಂತ. ಅಲ್ಲಿ ಸತ್ಯನಾರಾಯಣ ಪೂಜೆ ವರ್ಷ ವರ್ಷ ಗುರುಪೂರ್ಣಿಮೆ ದಿನ ಪೂಜೆ ಮಾಡಿಸ್ತಾರೆ. ಬಟ್ ಅಲ್ಲಿನೂ ಮಾಡ್ತಾರೆ. ಬಟ್ ಇವ್ರ ಟ್ರಸ್ಟ್ಗಳಿದಾರಲ್ಲ, ಅಲ್ಲಿ ಒಬ್ಬರು ಇವ್ರಕ್ಕಿಂತ ಸ್ವಲ್ಪ ಜಾಸ್ತಿ ಇದು ಮಾಡೋರು, ಅವ್ರ ಫ್ಯಾಮಿಲಿನೇ ಪ್ರತಿ ವರ್ಷ ಅವರೇ ಕೂಡೋರು. ನಾನು ಒಂದು ಎರಡು ಮೂರು ಸರಿ ಅಂದೆ ನಮ್ಮ ಮನೆಯವ್ರಿಗೆ, ರೀ ನಾವು ಪೂಜೆ ಮಾಡೋಣ ಸತ್ಯನಾರಾಯಣ ಪೂಜೆ, ನೀವು ಟ್ರಸ್ಟ್ಗಳಲ್ಲ, ನಾವು ಯಾಕೆ ಕೂಡೋಕ್ಕಾಗ್ತಾಯಿಲ್ಲ, ಅವರೇ ಕೂಡ್ತಾರೆ, ಅವ್ರ ಅಪ್ಪಾಜಿ ಅಮ್ಮಂತೆ, ಅವ್ರ ಮಗ ಸೊಸೆ ಅಂತೆ, ಸಣ್ಣ ಮಗ ಸೊಸೆ, ವರ್ಷ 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 ಅವರೇ ಕೂಡ್ಕೊತ ಬಂದರು ಸತ್ಯನಾರಾಯಣ ಪೂಜೆಗೆ.
ಆದರೂ ನಾನು ಮತ್ತು ನಮ್ಮ ಮನೆಯವರು ಅಷ್ಟೊಂದು ಕೇಳಲ್ಲ, ಯಾರನ್ನೂ ಕೇಳ್ಕೊಳ್ಳಲ್ಲ, ನಾವು ಮಾಡ್ತೀವಿ ನಾವು ಮಾಡ್ತೀವಿ ಅಂತ ಕೇಳೋಕ್ಕೆ ಹೋಗಲ್ಲ. ಆಯ್ತು ಬಿಡಿ, ನಮ್ಗೆ ಯಾಕೋ ಸತ್ಯನಾರಾಯಣ ಪೂಜೆ ಕೂಡ ಇದೇ ಇಲ್ಲ ಅಂತ ನಮ್ಮ ಹಣೆ ಬರದಾಗನೇ ಸತ್ಯನಾರಾಯಣ ಪೂಜೆ ಮಾಡಿಸ್ತೀವಿಲ್ಲ ಅಂತ ನನಗೆ ಬೇಜಾರಾಗ್ಬಿಟ್ಟಿತ್ತು. ಬಟ್ ಈ ಸರಿ ಏನಂದರೆ ಗುರುಪೌರ್ಣಮಿ ಎರಡು ಮೂರು ದಿನ ಇತ್ತೇನೋ, ಅವಾಗ ನನಗೆ ಅನಿಸ್ತಾ ಇತ್ತು, ಯಾಕೋ ಸತ್ಯನಾರಾಯಣ ಪೂಜೆ ನಮ್ಮ ಮನೆಯವ್ರು ಯಾಕೆ ಕೇಳ್ತಾಯಿಲ್ಲ, ನಾನೇ ಕೇಳಿಬಿಡ್ಲೇನೋ ಹೋಗಿ ಅಲ್ಲಿ ಟ್ರಸ್ಟಿಗಳ ಹತ್ರ ಹೋಗಿ ಅವ್ರ ಅವ್ರ ಗ್ರೂಪಲ್ಲಿ ಹೋಗಿ ಅಂತೆಲ್ಲ ನನ್ನ ಮನಸ್ಸಿಗೆ ಬಂದಿತ್ತು. ಬಟ್ ಆದರೂ ನಾನು ನಮ್ಮ ಮನೆಯವ್ರಿಗೆ ಹೇಳಕ್ಕೆ ಹೋಗಿಲ್ಲ. ಆವಾಗ ಏನಾಯ್ತಂದರೆ ಎರಡು ಮೂರು ದಿನಲಿಂದ ನಂಗೆ ನಿದ್ದೆನೇ ಬರಲಿಲ್ಲ. ಯಾಕಂದರೆ ನನಗೂ ನಾವು ಅಲ್ಲಿ ನಾನು ಸ ಪೂಜೆ ಮಾಡಿದಂಗೆ, ನಾನು ಅಲ್ಲಿ ಸತ್ಯನಾರಾಯಣ ಪೂಜೆ ಮಾಡಿದಂಗೆ ಹಿಂಗೆ ಕನಸು ಬೀಳೋ. ಆದರೂ ಆ ಕನಸು ನಿಜ ಆಗುತ್ತಂತೆ ನಾನು ಅಂದ್ಕೊಂಡಿರಲಿಲ್ಲ. ಯಾಕಂದರೆ ಏನು ಪ್ರತಿ ವರ್ಷ ಹಿಂಗೆ ಅಂದ್ಕೊತೀನಿ, ಹಿಂಗೆ ಆಗ್ತೈತಿ. ಬಟ್ ಈ ಸಾರಿ ಕನಸಿನಾಗೆಲ್ಲ ಮೂರ್ನಾಲ್ಕು ದಿನಲಿದ್ದ ಅನ್ಕೊ ಅನ್ನೋದು, ನಾನು ನಮ್ಮ ಮನೆಯವ್ರ ಪೂಜೆ ಕೂಡ್ತೀವಿ ಪೂಜೆ ಕೂಡ್ತೀವಿ ಅಂತ ಅನ್ಸೋದೇ ಇರ್ ಅದೇನು ನಿಜ ಆಗುತ್ತೆ ಬಿಡು ಅಂತ ನಾನು ಸುಮ್ಮನೆ ಆದೆ, ಕನಸೆಲ್ಲ ನಿಜ ಆಗುತ್ತಾ ಅಂತ. ಆಮೇಲೆಲ್ಲ ಆಯಿತು. ಹಿಂದಿನ ದಿನ ಮೆರವಣಿಗೆ ಇರುತ್ತೆ, ಸಾಯಿಬಾಬನ ಮೆರವಣಿಗೆ ಮಾಡ್ತಾರೆ ಗುರುಪೌರ್ಣಿಮೆ ದಿನ ಮೆರವಣಿಗೆ ಮಾಡ್ತಾರೆ. ಆವಾಗ ರಾತ್ರಿವರೆಗೂ ಮೆರವಣಿಗೆ ಇರುತ್ತೆ, ಊರಲ್ಲೆಲ್ಲ ಸುತ್ತಾಕಿ ಎಲ್ಲ ಜನಕ್ಕೆಲ್ಲ ಪ್ರಚಾರ ಮಾಡಿ ಎಲ್ಲ ಇರುತ್ತೆ, ಚೆನ್ನಾಗೇ ನಡೆಯುತ್ತೆ. ಆಮೇಲೆ ಎಲ್ಲ ಮುಗೀತು, ನಮ್ಮ ಮನೆಯವ್ರು ಬಂದರು. ಬಟ್ ನಾನು ನಮ್ಮ ಮನೆಯವ್ರಿಗೆ ಹೇಳಿದ್ದಿಲ್ಲ ಕನಸು ಏನು ನಿಜ ಆಗುತ್ತೆ ಅಂತ. ಬಟ್ ನಮ್ಮ ಮನೆಯವ್ರು ಬಂದರು, ರಾತ್ರಿ ಹತ್ತುವರೆ ಆಗಿತ್ತು ಬಂದು ಎಲ್ಲ ಮುಗಿಸ್ಕೊಂಡು ಬಂದರು. ಹಂಗೆ ಸುಮ್ಮನೆ ಇದ್ದೆ. ಮತ್ತು ಹತ್ತುವರೆ ಹತ್ತು ಮುಕ್ಕಾಲು ಆಯ್ತೇನೋ, ಅವಾಗ ಒಂದು ಫೋನ್ ಬರುತ್ತೆ, ಮಲಗಿದ್ದೀರಾ ಅಣ್ಣ ಅಂತ ಕೇಳ್ತಾರೆ ಒಬ್ಬರು, ಪ್ರಸಾದ ಅಂತೇಳಿ. ಅವರು ಟ್ರಸ್ಟ್ನವರೇ, ಅವ್ರು ಬೆಂಗಳೂರಲ್ಲಿರ್ತಾರೆ. ಬಟ್ ಪ್ರತಿ ಗುರುಪೌರ್ಣಿಮೆಗೂ ಬಂದು ಇಲ್ಲಿ ಎಲ್ಲ ಚೆನ್ನಾಗಿ ನೆರವೇರಿಸ್ಕೊಟ್ಟು ಹೋಗ್ತಾರೆ ಅವರು. ಅವರು ಫೋನ್ ಮಾಡ್ತಾರೆ, ಅಣ್ಣ ಏನು ಮಲಗಿದ್ರಾ ಅಂತ. ಇಲ್ಲ ಮಲಗಿಲ್ಲ ಪ್ರಸಾದ್ ಹೇಳಿ. ಅಣ್ಣ ನಾಳೆ ಬೆಳಗ್ಗೆ ಸತ್ಯನಾರಾಯಣ ಪೂಜೆಗೆ ನೀವು ಅಕ್ಕೋರು ಬಂದುಬಿಡ್ರಿ ಅಣ್ಣ, ನೀವು ಶ ಪಂಜಿ ಇಲ್ಲ ಅಂಗಿ ಎಲ್ಲ ಹಾಕ್ಕೊಂಡು ಅಕ್ಕೋರು ಸ್ಯಾರಿ ಉಟ್ಕೊಂಡು ಎಲ್ಲ ರೆಡಿಯಾಗಿ ಬಂದುಬಿಡ್ರಿ ಅಣ್ಣ ಅಂತ ಬರುತ್ತೆ. ಅವಾಗ ನಾನು ಸುಮ್ಮನೆ ಉರುಳ್ಕೊಂಡಿದ್ದೆ, ಇನ್ನೂ ನಿದ್ದೆ ಹತ್ತಿದ್ದಿಲ್ಲ. ಅವಾಗ ಅವರು ನಮ್ಮ ಮನೆಯವ್ರು ಫೋನ್ಯಾಗ ಮಾತಾಡೋದು ಕೇಳಿ ನಂಗೆ ಫುಲ್ ಖುಷಿಯಾಗಿ ಎದ್ದು ಕುತ್ಕೊಂಡ್ಬಿಟ್ಟೆ. ನನ್ನ ಕನಸು ನಿಜ ಆಗ್ತಿದೆ ಅಂತ ಎಷ್ಟು ಖುಷಿ ಆಯ್ತಂದರೆ ಹೇಳೋಕ್ಕೆ ಆಗಲ್ಲ. ಅವತ್ತು ರಾತ್ರಿ ಎಲ್ಲ ಮಲಗೇ ಇಲ್ಲ ನಾನು. ಬಟ್ ಬೆಳಗ್ಗೆ ಕೂಡ ಫೋರ್ ಓ ಕ್ಲಾಕಿಗೆ ಎದ್ಬಿಟ್ಟೆ. ಕೆಲಸದವರು ಬೆಳಗ್ಗೆ ಬರ್ತಾರಲ್ಲ, ಆ ಕೆಲಸದವ್ರು ಬರೋಕ್ಕೆ ಮುಂಚೆನೇ ನಾನು ಫೋರ್ ಓ ಕ್ಲಾಕೆ ಎದ್ದು ಎಲ್ಲ ಎಲ್ಲ ಕೆಲಸ ಮಾಡ್ಕೊಂಡಿನಿ ಅವತ್ತು. ಆದರೂ ನನಗೆ ಸುಸ್ತೇ ಅನಿಸಿಲ್ಲ. ಯಾಕಂದರೆ ಪೂಜೆ ಕೊಡ್ತೀವಿ ಪೂಜೆ ಕೊಡ್ತೀವಿ ಆ ಆ ಇದ್ರಾಗೆ ಇದ್ದೆ ನಾನು. ಎಲ್ಲ ಮಾಡ್ಕೊಂಡು ಹೋದ್ವಿ, ಪೂಜೆಗೆ ಕುಂತ್ವಿ. ಹೆಂಗಿತ್ತಂದರೆ ಅಲ್ಲಿ ಪೂಜೆ ಸತ್ಯನಾರಾಯಣ ಪೂಜೆ ಮಾಡೋ ಟೈಮ್ ಅಂದರೆ ನನಗೆ ಹೇಳೋಕ್ಕೆ ಆಗಲ್ಲ. ಆ ಖುಷಿ ಕಣ್ಣಾಗ ಕಣ್ಣು ತುಂಬಿ ಬಂದ್ಬಿಡ್ತು, ಕಣ್ಣಾಗ ನೀರೇ ಬಂತು ನನಗೆ ಹೇಳ್ಬೇಕಂದ್ರೆ. ಯಾಕಂದರೆ ಇಷ್ಟು ವರ್ಷದಿಂದ ಮಾಡ್ಬೇಕನ್ನೋ ಪೂಜೆ ನಮ್ಗೆ ಇವಾಗ ಆಗ್ತಾ ಇದೆ ಅಲ್ಲ ಅಂದರೆ ಅದು ಆತನ ಪರೀಕ್ಷೆ ಅಂತಲೇ ಹೇಳಬೇಕು. ಇದೇ ನೋಡಿ, ಅವತ್ತು ನಾನು ಪೂರ್ಣಮಿ ದಿನ ಪೂಜೆ ಮಾಡಿದ್ದೊಂದು ವಿಡಿಯೋ ಆಲ್ರೆಡಿ ಇದು ಹಾಕಿದ್ದೇನೆ. ಬಟ್ ಇದೇ ನಾವು ಪೂಜೆ ಮಾಡಿದ್ದು. ಎಷ್ಟು ಚೆನ್ನಾಗಿ ನಡೀತಂದರೆ ಅದು ಹೇಳೋಕ್ಕೆ ಆಗಲ್ಲ. ನಾನಂತೂ ಕಣ್ಣು ಮುಚ್ಕೊಂಡೇ ಕೂತ್ಕೋತಾ ಇದ್ದೆ, ಹಿಂದಿಂದೆಲ್ಲ ನೆನ್ಪು ಮಾಡ್ಕೊತಿದ್ದೆ.
ಮಾತೃಭ್ಯೋ ನಮಃ, ಪಿತೃಭ್ಯೋ ನಮಃ, ಗುರುಭ್ಯೋ ನಮಃ, ಆಚಾರ್ಯಭ್ಯೋ ನಮಃ, ದೇವತಾಭ್ಯೋ ನಮಃ, ದೇವತಾಭ್ಯೋ ನಮಃ, ದೇವತಾಭ್ಯೋ ನಮಃ, ದೇವತಾಭ್ಯೋ ನಮಃ, ವಾಗ್ದೇವತಾಭ್ಯೋ ನಮಃ, ಆದಿತ್ಯ ನಮಃ, ಗೃಹದೇವತಾಭ್ಯೋ ನಮಃ, ಸರ್ವೇಭ್ಯೋ ದೇವೇಭ್ಯೋ ನಮಃ, ಸರ್ವೇಭ್ಯೋ ಬ್ರಾಹ್ಮಣೇಭ್ಯೋ ನಮೋ.